ಎಲ್ರಿಗೂ ನಮಸ್ಕಾರ. ಬುದ್ಧನನ್ನು ಏಕೆ ಪೂಜಿಸುವುದಿಲ್ಲ? ಬುದ್ಧ ವಿಷ್ಣುವಿನ ಒಂಬತ್ತನೇ ಅವತಾರ ಎಂದು ಹೇಳುವ ಜನ ಬುದ್ಧನನ್ನು ಏಕೆ ಪೂಜಿಸುವುದಿಲ್ಲ ಮತ್ತು ಏಕೆ ಆತನಿಗೆ ದೇವರ ಸ್ಥಾನವನ್ನು ನೀಡುವುದಿಲ್ಲ ಎಂದು ಎಐಸಿಸಿ ಅಧ್ಯಕ್ಷ ಮತ್ತು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಪ್ರಶ್ನಿಸಿದರು. ನಗರದ ಬುದ್ಧ ವಿಹಾರದಲ್ಲಿ ಬುಧವಾರ ಟ್ರಸ್ಟ್ ವತಿಯಿಂದ ಗುರುವಾರ ಹಮ್ಮಿಕೊಂಡಿದ್ದ 2568ನೇ ವೈಶಾಖ ಬುದ್ಧ ಪೂರ್ಣಿಮಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬುದ್ಧನನ್ನು ವಿಷ್ಣುವಿನ ಒಂಬತ್ತನೇ ಅವತಾರವೆಂದು ಹೇಳುತ್ತೀರಿ. ಅದರಲ್ಲಿ ರಾಮ, ಕೃಷ್ಣ ಸೇರಿ ಎಂಟು ಅವತಾರ ದೇವರನ್ನು ಶ್ರದ್ಧೆಯಿಂದ ಪೂಜಿಸುತ್ತೀರಿ. ಆದರೆ ಒಂಬತ್ತನೇ ಅವತಾರವೆಂದು ಹೇಳುವ ಗೌತಮ ಬುದ್ಧನನ್ನು ಪೂಜಿಸಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಹಿಂದುತ್ವ ಸಿದ್ಧಾಂತಿಗಳು ಗೌತಮ ಬುದ್ಧ ವಿಷ್ಣುವಿನ ಒಂಬತ್ತನೇ ಅವತಾರ ಎಂದು ಪ್ರತಿಪಾದಿಸುತ್ತಾರೆ. ಅವರು ಎಂಟು ಅವತಾರಗಳನ್ನು ಸ್ವೀಕರಿಸುತ್ತಾರೆ ಮತ್ತು ಅವರ ಆಲೋಚನೆಗಳನ್ನು ಗೌರವಿಸುತ್ತಾರೆ. ಒಂಬತ್ತನೇ ಅವತಾರಕ್ಕೆ ಬುದ್ಧನ ವಿಷಯಕ್ಕೆ ಬಂದಾಗ ಅವರು ಬೌದ್ಧ ಚಿಂತನೆಯನ್ನು ಒಪ್ಪುವುದಿಲ್ಲ. ಆದರೆ ಅವರು ಬೌದ್ಧ ಚಿಂತನೆಯನ್ನು ಕೊಲ್ಲಲು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಾರೆ. ಏಕೆಂದರೆ ಬೌದ್ಧ ಚಿಂತನೆಯು ವೈಜ್ಞಾನಿಕವಾಗಿದೆ ಎಂದರು. ಪೂಜಾ ಮನೋಭಾವನೆ ಸಚಿವ ಶಂಕರ ಪ್ರಕಾಶ್ ಪಾಟೀಲ್, ಅಲ್ಲಮ ಪ್ರಭು ಪಾಟೀಲ್, MY Patil ಸೇರಿದಂತೆ ಮತ್ತಿತರರಿದ್ದರು. ರಾಮನನ್ನು ಪೂಜಿಸುವ ಪ್ರಧಾನಿ ಮೋದಿ ಅವರು ಬುದ್ಧನನ್ನು ಏಕೆ ಪೂಜಿಸಬಾರದು ಎಂದು ಪ್ರಶ್ನಿಸಿದರೆ ಅದಕ್ಕೆ ಅವರ ಬಳಿ ಉತ್ತರವಿಲ್ಲ. ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ತತ್ವ ವಿಚಾರಗಳಲ್ಲಿ ಅನ್ವಯಿಸಿದರೆ ದೇಶಕ್ಕೆ ಅಭಿವೃದ್ಧಿ ಪಥದತ್ತ ಸಾಗುತ್ತದೆ ಎಂದು ಮಲ್ಲಿಕಾರ್ಜುನ ಖರ್ಗೆ ಎಐಸಿಸಿ ಅಧ್ಯಕ್ಷ ಅವರು ಹೇಳಿದರು. ವಿಡಿಯೋ ಇಷ್ಟವಾದರೆ ಕಮೆಂಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳಿಕೊಳ್ತೇನೆ.